ನಮಸ್ಕಾರ ವೀಕ್ಷಕರ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಎಸ್ ಟಿ ಸೋಮಶೇಖರ್ ನಾರಾಯಣಗೌಡ ವಿಚಾರ ಊಹಾಪೋಹಗಳಿಗೆ ನಾನು ಉತ್ತರ ಕೊಡುವುದಿಲ್ಲ ಎಂದು ಬಿಜೆಪಿ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಹೇಳಿದರು. ಹಾವೇರಿ ಜಿಲ್ಲೆಯ ಮಾಸನಕಟ್ಟೆಯಲ್ಲಿ ಮಾತನಾಡಿದ ಅವರು, ಬಿಎಸ್ವೈ ಆಪ್ತರನ್ನು ಕಾಂಗ್ರೆಸ್ ಸೆಳೆಯುತ್ತಿರುವ ವಿಚಾರ ಅವರ ರಣತಂತ್ರ ಅವರು ಮಾಡುತ್ತಿದ್ದಾರೆ. ನಮ್ಮ ರಣತಂತ್ರ ನಾವು ಮಾಡುತ್ತೇವೆ. ಚುನಾವಣೆ ಯುದ್ಧ ಭೂಮಿ ಇದ್ದು ಅಂತಿಮವಾಗಿ ಜನ ತೀರ್ಮಾನ ಮಾಡುತ್ತಾರೆ. ಅದ್ಭುತವಾಗಿ ಬೆಂಬಲ ವ್ಯಕ್ತವಾಗುತ್ತಿದೆ. ಬಹಿರಂಗವಾಗಿ ಜನರು ಬೆಂಬಲ ನೀಡುತ್ತಿದ್ದಾರೆ. ಮೋದಿ ಅವರ ಗಾಳಿ ರಾಜ್ಯದ ಉದ್ದಗಲಕ್ಕೂ ಇದೆ. ಕರಡಿ ಸಂಗಣ್ಣನವರ ಜೊತೆ ಮಾತನಾಡಿ ಒಪ್ಪಿಸಿದ್ದೇವೆ. ಇವತ್ತು ದಾವಣಗೆರೆಗೆ, ನಾಳೆ ಬೆಳಗಾವಿಗೆ ಯಡಿಯೂರಪ್ಪನವರು ಹೋಗುತ್ತಿದ್ದಾರೆ. ಎಲ್ಲವೂ ಸರಿಯಾಗುತ್ತದೆ ಎಂದು ಹೇಳಿದರು.
ಮಾಡಬೇಕು ಅನ್ನೋದು ನಮ್ಮ ರಾಜ್ಯ ಪಕ್ಷದವ್ರು ತೀರ್ಮಾನ ಮಾಡ್ತಾರೆ. ಅವರೆಲ್ಲರ ಹತ್ರ ಮಾತಾಡ್ತಾ ಇದ್ದಾರೆ. ಇನ್ನ ಯಾರು ಕನ್ಫರ್ಮ್ ಮಾಡಿಲ್ಲ, ಕನ್ಫರ್ಮ್ ಮಾಡಿದ್ಮೇಲೆ ತಿಳಿಸ್ತೀನಿ.
ಸರ್, ಸುದೀಪ್ ಅವ್ರದ್ದು.
ಅದೇ ಅದೇ
ಎಸ್ ಸರ್, ಮತ್ತೆ ಎಸ್ ಟಿ ಸೋಮಶೇಖರ್ ಅವರು ಶೋಭಾ ಕರಂದ್ಲಾಜೆ ಬೆಂಬಲ ಕೊಡೋಲ್ಲ ಅಂತೆಲ್ಲ ಹೇಳ್ಕೊಂಡು ಓಡಾಡ್ತಿದ್ದಾರೆ. ಮತ್ತೆ ನಾರಾಯಣಗೌಡರು ಶೀಘ್ರದಲ್ಲೇ ಕಾಂಗ್ರೆಸ್ ಸೇರ್ತಾರೆ ಅಂತೆಲ್ಲ ಹೇಳ ಚರ್ಚೆ ಆಗ್ತಿದೆ.
ನೋಡ್ರಿ, ಈ ಊಹಾಪೋಹಗಳಿಗೆ ನಾ ಎಲ್ಲ ಉತ್ತರ ಕೊಡೋದು, ಅವರವರ ನಿರ್ಣಯಕ್ಕೆ ಅವರೇ ಉತ್ತರ ಕೊಡೋದು.
ಮತ್ತೆ ಸಿಎಂ ಸಿದ್ದರಾಮಯ್ಯನವರು ಮೈಸೂರಲ್ಲಿ ಕೂತ್ಕೊಂಡು ಬಿಜೆಪಿ ನಾಯಕರನ್ನ ಯಡಿಯೂರಪ್ಪ ಆಪ್ತರನ್ನ ಸೆಳೆಯುವಂತ ಪ್ರಯತ್ನ ಮಾಡ್ತಿದ್ದಾರೆ.
ಅವರು ರಣತಂತ್ರ ಅವರು ಮಾಡ್ತಾರೆ, ನಮ್ಮ ರಣತಂತ್ರ ನಾವು ಮಾಡ್ತೀವಿ. ಚುನಾವಣೆ ಇದು, ಚುನಾವಣೆಯ ಯುದ್ಧ ಭೂಮಿಯಲ್ಲಿ ಅವರವರ ರಣತಂತ್ರ ಮಾಡ್ತಾರೆ. ಅವ್ರು ಏನ್ ಮಾಡ್ತಾರ ಮಾಡ್ಲಿ, ಜನ ಅಲ್ಟಿಮೇಟ್ಲಿ ಜನ ಮಾಲೀಕರು, ಜನ ತೀರ್ಮಾನ ಮಾಡ್ತಾರೆ.
ರೆಸ್ಪಾನ್ಸ್ ಹೆಂಗ್ ಸಿಗ್ತದೆ ಸರ್?
ಬಹಳ ಅದ್ಭುತವಾದ ರೆಸ್ಪಾನ್ಸ್ ಇದೆ ಎಲ್ಲ ಹೋದಲ್ಲೂ ಕೂಡ. ಎಲ್ಲ ವರ್ಗದ ಜನ ಸೇರ್ತಾರೆ.
ಸುಮ್ಮನೆ ಸುಮ್ಮನೆ.
ಆಮೇಲೆ ಬಹಳ ಬಹಿರಂಗವಾಗಿ ಜನ ಇವತ್ತು ನಮಗೆ ಸಪೋರ್ಟ್ ಅನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಒಂದ್ ರೀತಿಯಲ್ಲಿ ನರೇಂದ್ರ ಮೋದಿ ಗಾಳಿ ಕರ್ನಾಟಕದಲ್ಲಿ ಉದ್ದಗಲಕ್ಕೂ ಇದೆ ಅಂತ ನಾನು
ಸರ್, ಕೊಪ್ಪಳ ಮತ್ತೆ ದಾವಣಗೆರೆಯಲ್ಲಿ ಅಭ್ಯರ್ಥಿಗಳನ್ನ ಬದಲಾವಣೆ ಮಾಡಬೇಕು ಅಂತ, ಮತ್ತೆ ಬೆಳಗಾವಿಯಲ್ಲಿ ಶೆಟ್ಟರ್ ಅವರಿಗೆ ವಿರೋಧ ಸ್ಥಳೀಯ ನಾಯಕರಿಂದ.
ಈಗಾಗಲೇ ಅವೆಲ್ಲವೂ ಕೂಡ ಮಾತುಕತೆಯಾಗಿದೆ. ನಿನ್ನೆ ಕೊಪ್ಪಳದ ಕರಡಿ ಸಂಗಣ್ಣವ್ರದ್ದೆಲ್ಲ ಮಾತಾಡಿ ಒಪ್ಪಿಸಿದ್ದಾರೆ. ಇವತ್ತು ದಾವಣಗೆರೆಗೆ ಸನ್ಮಾನ್ಯ ಯಡಿಯೂರಪ್ಪನವ್ರು ಹೋಗ್ತಾರೆ, ಅಲ್ಲಿ ಕೂಡ ಸರಿ ಆಗ್ತದೆ. ನಾಳೆ ಬೆಳಗಾಂಗೆ ಹೋಗ್ತದೆ, ಅದು ಕೂಡ ಸರಿ ಆಗ್ತದೆ.
ಸರ್, ಈ ಬಿಜೆಪಿ ಒಳಗ 5 ಮಂದಿ ಸೋತ ಶಾಸಕರಿಗೆ ಟಿಕೆಟ್ ಕೊಡಲಾಗಿದೆ. ಕಾಂಗ್ರೆಸ್ನೊಳಗ ಸಚಿವ ಮತ್ತು ಇವರಿಗೆ ಇದು ಕೊಡಲಾಗಿದೆ.
ಯಾರ್ಯಾರಿಗೆ ಅಭ್ಯರ್ಥಿಗಳು ಗೆಲ್ತಾರ ಅವ್ರವ್ರು ಕೊಟ್ಟಿದ್ದೇವೆ.
ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲಬುರಗಿ. ಎಲ್ಲ ರೋಗಕ್ಕೆ ಬಿಎಂ ಮ್ಯಾಕ್ಸ್ ಆಸ್ಪತ್ರೆ ಮದ್ದು. ಖ್ಯಾತ ಅನುಭವಿ ವೈದ್ಯರ ತಂಡದಿಂದ ಪ್ರಾರಂಭಿಸಿರುವ ಬಿಎಂ ಮ್ಯಾಕ್ಸ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಚಿಕಿತ್ಸೆ. ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿರುವ ಸೌಲಭ್ಯಗಳು: major operation theatre, minor operation theatre, neuro surgery, laparoscopy surgery, vascular surgery, plastic surgery, cardiology, oncology, neurology, urology, nephrology, gastrology, paediatric surgery, orthopaedic and trauma, general surgery, general medicine, gynaecology, anaesthesia and critical care, rheumatology, ENT, dermatology, psychiatrist, AC and non AC deluxe room, semi special rooms. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಿಎಂ ಮ್ಯಾಕ್ಸ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ರಿಂಗ್ ರಸ್ತೆ, Hagarga Cross, Kalaburagi. Phone number 7090041785.